ತುಂಬ ಜನ ಕಮೆಂಟ್ಸ್ಗಳಲ್ಲಿ ಕ್ವಶನ್ ಕೇಳ್ತೀರಾ, ಬಟ್ ಕೆಲವೊಂದು ಕ್ವಶನ್ನ ಮರ್ತೋಗ್ಬಿಡ್ತೀನಿ ನಾನು. ಸೊ ಅದಕ್ಕೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳೋ ಕ್ವಶನ್ಗಳಿಗೆ ಆನ್ಸರ್ ಮಾಡಬೇಕು ಅಂತಲೇ ಈ ವಿಡಿಯೋ. ಸೊ ಈ ವಿಡಿಯೋದಲ್ಲಿ ಕ್ವಶನ್ಸ್ನ ಕೇಳಿ, ಸೊ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಏನೇನು ಕ್ವಶನ್ ಇದ್ದಾವೆ ಅಂತ ಎಲ್ಲನೂ ಒಂದು ಲೀಸ್ಟ್ ಮಾಡ್ಕೊಂಡು ಅದಕ್ಕೆ ಏನೇನು ಆನ್ಸರ್ ಹೇಳಬೇಕು ಅನ್ನೋದು ಕೂಡ ನಾನು ಒಂದು ವಿಡಿಯೋ ಅದಕ್ಕೆ ಅಂತಲೇ ಸಪ್ರೇಟ್ ಇಟ್ಟು ವಿಡಿಯೋ ಹಾಕ್ತೀನಿ. ಸೊ ಈ ವಿಡಿಯೋಗೆ ನಿಮಗೆ ಏನೆಲ್ಲ ಕ್ವಶನ್ಸ್ ಕೇಳಬೇಕು ಮತ್ತು ನನ್ನಿಂದ ಏನೆಲ್ಲ ಆನ್ಸರ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಸೊ ಕ್ವಶನ್ ಕೇಳಬೇಕು ಅನ್ನೋರೆಲ್ಲ ಕ್ವಶನ್ಸ್ನ ಕೇಳಿ ಮತ್ತು ಅದಕ್ಕೆ ಬೇಕಾಗಿರೋ ಆನ್ಸರ್ಸ್ನೆಲ್ಲ ನಾನು ರೆಡಿ ಮಾಡ್ಕೊಂಡು ಒಂದು ವಿಡಿಯೋದಲ್ಲಿ ಆ ಆನ್ಸರ್ಸ್ನ ನಾನು ಕೊಡ್ತೀನಿ ನಿಮಗೆ. ಸೊ ಎಲ್ರಿಗೂ thanks, ಇಷ್ಟೊಂದು ಹೆಲ್ಪ್ ಮಾಡ್ತಾಯಿದ್ದೀರಾ ನನ್ನ ವೀಡಿಯೋಸ್ನ ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ವೀಡಿಯೋನ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಸಬ್ಸ್ಕ್ರೈಬ್ ಆಗೋದ್ರಿಂದ ಕೂಡ ನನಗೆ ಹೆಲ್ಪ್ ಆಗುತ್ತೆ, ಅದು ಇಂಡೈರೆಕ್ಟ್ ಹೆಲ್ಪ್. ಸೊ ಈ ವಿಡಿಯೋದಲ್ಲಿ ಬರೀ ಕ್ವಶನ್ಗೆ ಆನ್ಸರ್ ಮಾಡೋ ಅಂಥ ವಿಡಿಯೋ. ಸೊ ಎಲ್ಲರೂ ಏನೇನು ಕ್ವಶನ್ ಕೇಳ್ತೀರಾ ಕೇಳಿ, ಮತ್ತು ಕೆಲವೊಂದು ಸಜೆಷನ್ನು ಹೇಳೋರು ಇರ್ತಾರೆ, ಸೊ ಅವರು ಸಜೆಷನ್ನ ಕೊಡ್ಬೋದು. ಸೊ ನನಗೆ ಅದು ಒಬ್ಬೊಬ್ರದ್ದು ಒಂದೊಂದು ಸಜೆಷನ್ ತಗೊಂಡಾಗ ಓ ಹಿಂಗೂ ಮಾಡಿದರೆ ಚೆನ್ನಾಗಿರ್ತಿತ್ತಾ ಅನ್ನೋದೊಂದು ಮೈಂಡಿಗೆ ಬರುತ್ತೆ ನನಗೆ. ಸೊ ಇದರಲ್ಲಿ ನಿಮಗೆ ಬೇಕಾದಂಥ ಕೆಲವು ಕ್ವಶನ್ಗಳನ್ನ ಕೇಳ್ಬೋದು, ಮತ್ತು ಅದಕ್ಕೆ ಆನ್ಸರ್ ಕೂಡ ಸಿಗುತ್ತೆ, ಮತ್ತು ಸಜೆಷನ್ಸ್ನು ಕೊಟ್ಟು ನೀವು ಕೊಟ್ಟರೆ ನಾನು ತಗೊತೀನಿ. ಕೆಲವೊಂದು ಕ್ವಶನ್ಸ್ಗೆ ಬೇರೆ ವೀಡಿಯೋಗಳಲ್ಲಿ ಆನ್ಸರ್ ಮಾಡೋದಕ್ಕಾಗಲ್ಲ, ಮಾಡ್ತೀನಿ. ಆಲ್ಮೋಸ್ಟ್ ನಾನು ಎಲ್ಲ ಕಮೆಂಟ್ಸ್ಗಳನ್ನ ಓದ್ತಾ ಇರ್ತೀನಿ, ಅವರಿಗೆಲ್ಲ ರಿಪ್ಲೈ ಮಾಡ್ತಾಯಿರ್ತೀನಿ. ಸೊ ಅದು ಒಂದು ಕೆಲಸ ನನಗೆ. ಅದು ನೈಟು ಒಂದು ಹನ್ನೆರಡುವರೆ ಒಂದು ಗಂಟೆ ಟೈಮಲ್ಲಿ ವೀಡಿಯೋ ಎಡಿಟಿಂಗ್ ಹಾಕಿ ಆವಾಗ ನಾನು ಎಲ್ಲ ಕಮೆಂಟ್ಸ್ಗಳನ್ನ ಓದ್ತೀನಿ, ಅವ್ರಿಗೆ ಬೇಕಾಗಿರೋ ಆನ್ಸರ್ಗಳು ಮಾಡ್ತೀನಿ. ಕೆಲವೊಂದು ಸಾರಿ ಅದು ಒಂಥರ ನನ್ನ ಹಾಬಿ ಆಗಿಬಿಟ್ಟಿದೆ, ಡೈಲಿ ಕಮೆಂಟ್ಸ್ ಓದೋದು ಮತ್ತು ಅವ್ರಿಗೆ ರೀಪ್ಲೈ ಮಾಡೋದು, ಈ ಥರ ಇರುತ್ತೆ. ಸೊ ಇದರಲ್ಲಿ ಅದಕ್ಕೆ ಅಂತಲೇ ಸಪ್ರೇಟ್ ವೀಡಿಯೋ ಮಾಡ್ತಾಯಿರೋದು. ಸೊ ಎಲ್ಲರೂ ಕ್ವಶನ್ಸ್ ಕೇಳಿ ಅಂತ ಕೇಳ್ಕೊತೀನಿ.